ಎರಡೂ ವಿಚಾರಗಳಿಗೆ ನಿಮ್ಮನ್ನು ಇವತ್ತು ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು ಮೊದಲನೇದು ಇವತ್ತು ಈ ಡ್ರಗ್ ಅಬ್ಯೂಸ್ ಇದೆಯಲ್ಲ ಈ ಡ್ರಗ್ ಅಬ್ಯೂಸ್ ಬಗ್ಗೆ ಒಂದು ಮೀಟಿಂಗನ್ನು ಇವತ್ತು ಮಾಡುತ್ತೆ ಈ ಮೀಟಿಂಗ್ನಲ್ಲಿ ಓಮ್ ಮಿನಿಸ್ಟ್ರು ಡಾಕ್ಟರ್ ಪರಮೇಶ್ವರ್ ಅವರು ಆಮೇಲೆ ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಅವರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಶರಣ್ ಪ್ರಕಾಶ್ ಪಾಟೀಲ್ ಐ ಟಿ ಬಿ ಟಿ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಅವರು ನಗರಾಭಿವೃದ್ಧಿ ಸಚಿವರು ಬೈತಿ ಸುರೇಶ್ ಅವರು ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ನಜೀರ್ ಅಹಮದ್ ಚೀಫ್ ಸೆಕ್ರೆಟರಿ ಮತ್ತು ಪೊಲೀಸ್ ಇಲಾಖೆ ಡಿ ಜಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಲ್ಯಾಂಡ್ ಆರ್ಡರ್ ಲ್ಯಾಂಡ್ ಆರ್ಡರ್ ಎಡಿಜಿಪಿ ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟು ಸೋಷಿಯಲ್ ವೆಲ್ಫರ್ ಡಿಪಾರ್ಟ್ಮೆಂಟು ಪೊಲೀಸ್ ಡಿಪಾರ್ಟ್ಮೆಂಟು ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು ಕರ್ನಾಟಕದಲ್ಲಿ ಈ ಡ್ರಗ್ ಹಾವಳಿ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಅನೇಕ ಜನ ತನ್ನ ಮುಂದೆ ಬಂದು ಹೇಳಿದ್ದಾರೆ ಮತ್ತೆ ಮಾಧ್ಯಮದಲ್ಲೂ ಕೂಡ ಅದು ಅಪಿಯರ್ ಇದೆ ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳು ಮತ್ತು ಸಚಿವರ ಜೊತೆಯಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿದೆ ಮೀಟಿಂಗ್ನಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಹೆಚ್ಚು ಡ್ರಗ್ ಸಾವಳಿ ನಡೀತಾ ಇದೆ ಸುಮಾರು ಫಿಫ್ಟಿ ಪರ್ಸೆಂಟ್ ಕೇಸಸ್ ರಿಪೋರ್ಟ್ ಆಗಿರತಕ್ಕಂಥದ್ದು ಫಿಫ್ಟಿ ಪರ್ಸೆಂಟ್ ಬೆಂಗಳೂರು ನಗರದಲ್ಲಿ ಅದು ಬಿಟ್ಟರೆ ಅಲ್ಲಿ ಐವತ್ತು ಪರ್ಸೆಂಟು ಬೆಂಗಳೂರು ನಗರದಲ್ಲಿ ಇದಾಗಿದೆ ಆಮೇಲೆ ಇಪ್ಪತ್ತೆರಡು ಪರ್ಸೆಂಟು ಮಂಗಳೂರಿನಲ್ಲಾಗಿದೆ ಹನ್ನೊಂದು ಪರ್ಸೆಂಟ್ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನ್ನೊಂದು ಪರ್ಸೆಂಟ್ ಆಗಿದೆ ಇನ್ನು ಬಾಕಿ ಕಡೆ ಎಲ್ಲ ಐದು ಪರ್ಸೆಂಟು ನಾಲ್ಕು ಪರ್ಸೆಂಟು ಮೂರು ಪರ್ಸೆಂಟು ಎರಡು ಪರ್ಸೆಂಟು ಈ ಥರ ಎಲ್ಲ ಆಗಿದೆ ಹೆಚ್ಚು ಬೆಂಗಳೂರು ನಗರದಲ್ಲೂ ಆಗಿದೆ ಮಂಗಳೂರಿನಲ್ಲಿ ಇಪ್ಪತ್ತೆರಡು ಪರ್ಸೆಂಟು ಐವತ್ತು ಪರ್ಸೆಂಟು ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ ಅದಕ್ಕೆ ಇದನ್ನು ತಡೆಗಟ್ಟಲಿಕ್ಕೋಸ್ಕರ ಒಂದು ಸ್ಟೇಟ್ ಲೆವೆಲ್ನಲ್ಲಿ ಚೀಫ್ ಸೆಕ್ರೆಟರಿ ಅವರ ಒಂದು ಕಮಿಟಿ ಇದೆ ಆಮೇಲೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದೊಂದು ಸಮಿತಿ ಇದೆ ಅಲ್ಲಿ ಪೊಲೀಸ್ನವರು ಇರ್ತಾರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ ಆಮೇಲೆ ಅದಕ್ಕೆ ಒಬ್ಬರು ಒಬ್ರು ಹೆಸರು ವಿಶಾಲ್ ವಿಶಾಲ್ ರಾವ್ ವಿಶಾಲ್ ರಾವ್ ವಿಶಾಲ್ ರಾವ್ ಅದರಲ್ಲೂ ಸದಸ್ಯರು ಇರ್ತಾರೆ ಸ್ಟೇಟ್ ಲೆವೆಲ್ ಕಮಿಟಿನಲ್ಲಿ ಅವರ ಅಭಿಪ್ರಾಯನೂ ಕೂಡ ತಗೊಳ್ತಾರೆ ನಾನು ಇವತ್ತು ಕೂಡ ಕರೆದಿದ್ದೆ ಅವರಿಗೆ ಅವ್ರ ಪ್ರಕಾರ ಹೆಚ್ಚು ಪರಿಣಾಮಕಾರಿಯಾಗಿ ಅವೇರ್ನೆಸ್ ಆಗಬೇಕು ಮತ್ತೆ ಎನ್ಫೋರ್ಸ್ಮೆಂಟ್ ಹೆಚ್ಚಾಗಬೇಕು ಅವೇರ್ನೆಸ್ ಅಂಡ್ ಎನ್ಫೋರ್ಸ್ಮೆಂಟ್ ಹೆಚ್ಚಾಗಿ ಆಗಬೇಕು ಅಂತ ಎನ್ಫೋರ್ಸ್ಮೆಂಟು ನಡೀತಾನೇ ಇಲ್ಲ ಅಂತಲ್ಲ ನಡೀತಾ ಇದೆ ಹೋಮ್ ಮಿನಿಸ್ಟ್ರು ಕೂಡ ಅನೇಕ ಸಾರಿ ಹೇಳಿದ್ದಾರೆ ನಾನು ಕೂಡ ಅನೇಕ ಸಾರಿ ಹೇಳಿದ್ದೀನಿ ಇದನ್ನು ಕಡಿಮೆ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ ಬೆಂಗಳೂರು ಈಸ್ಟ್ನಲ್ಲಿ ಹೆಚ್ಚು ನಡೀತಾ ಇದೆ ಅಂತೇಳಿ ಅಭಿಪ್ರಾಯ ಬಂದಿದೆ ಬೆಂಗಳೂರು ಈಸ್ಟ್ನಲ್ಲಿ ಅವು ಸಪ್ಲೈ ಆಗುತ್ತೆ ಅಲ್ಲಿಂದ ಜಾಸ್ತಿ ಸಪ್ಲೈ ಆಗೋದು ಪೆಡ್ಲರ್ಸು ಜಾಸ್ತಿ ಇರತಕ್ಕಂಥದ್ದು ಫಾರಿನರ್ಸು ಜಾಸ್ತಿ ಇರ್ತಕ್ಕಂಥದ್ದು ಅಲ್ಲಿ ಜಾಸ್ತಿ ಇದೆ ಅಂತ ಒಂದು ಅಭಿಪ್ರಾಯ ಇದೆ ಅದಕ್ಕೆ ಈ ಕಮಿಟಿಗಳು ಸ್ಟೇಟ್ ಲೆವೆಲ್ನಲ್ಲಿ ಮತ್ತೆ ಡಿಸ್ಟಿಕ್ ಲೆವೆಲ್ನಲ್ಲಿರೋ ಕಮಿಟಿಗಳ ಮೇಲೆ ಒಂದು ಟಾಸ್ಕ್ ಫೋರ್ಸ್ ಮಾಡ್ತೀವಿ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ ಎಡೆಡ್ ಬೈ ಓಮ್ ಮಿನಿಸ್ಟರ್ ಅದರಲ್ಲಿ ಹೆಲ್ತ್ ಮಿನಿಸ್ಟರ್ ಇರ್ತಾರೆ ಎಜುಕೇಷನ್ ಮಿನಿಸ್ಟರ್ ಇರ್ತಾರೆ ಪ್ರೈಮರಿ ಎಜುಕೇಷನ್ ஹையர் எஜுகேஷன் சோஷியல் வெல்ஃபேர் டிபார்டமெண்ட் மெடிக்கல் அந்த டிபார்ட்மெண்ட் மெடிக்கல் எஜு மெடிக்கல் எஜுக்கேஷன் டிபார்டெண்ட் இவரைல்ல சதித்த இவரு மேலின் மேலே சபை ಸಂಬಂಧಪಟ್ಟಂಥ ಪೊಲೀಸ್ನವರಿಗೆ ಸಂಬಂಧಪಟ್ಟಂಥ ಹೆಲ್ತ್ ಡಿಪಾರ್ಟ್ಮೆಂಟ್ನವರಿಗೆ ಸಂಬಂಧಪಟ್ಟಂಥ ಡ್ರಗ್ ಈಗ ಡ್ರಗ್ ಕಂಟ್ರೋಲರ್ ಈಗ ಅವರು ಕೂಡ ಈಗ ಸಿಂಥೆಟಿಕ್ ಟ್ಯಾಬ್ಲೆಟ್ಗಳು ಬಂದ್ಬಿಟ್ಟಿದ್ದಾವೆ ಡ್ರಗ್ಸ್ನಲ್ಲಿ ಸಿಂಥೆಟಿಕ್ ಟ್ಯಾಬ್ಲೆಟ್ಸ್ಗಳು ಬಂದ್ಬಿಟ್ಟಿದಾವೆ ಗಾಂಜಾ ಒಂದು ಭಾಗ ಇದಲ್ದೇನೆ ಈ ಗಾಂಜಾ ಇವೆಲ್ಲ ವಾಸನೆ ಬರ್ತವೆ ಇದು ವಾಸನೆ ಬರಲ್ಲ ಕೂಡ ಕಂಟ್ರೋಲ್ ಇವರೆಲ್ಲರೂ ಕೂಡ ಇದು ಒಂದು ಒಂದು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ